ಯು ಜಿ ಸಿ ಪ್ರಕಟಿಸಿರುವ ಹೊಸ ಕರಡಿನ ನೀತಿಯನ್ನ ಕೂಡಲೇ ರದ್ದುಗೊಳಿಸಬೇಕು ಎಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ ಅರ್ಜುನ್ ಭದ್ರೆ ಆಗ್ರಹಿಸಿದರು. Kalaburagi ಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ದೇಶದ ಜನರು ಬಿಜೆಪಿ ಪಕ್ಷಕ್ಕೆ ಮತ ಕೊಡದೆ ದೇಶವನ್ನ ಅಪಾಯದಿಂದ ಕಾಪಾಡಿದ್ದಾರೆ. ಬಿಜೆಪಿಗೆ ನಾಲ್ಕುನೂರು ಸ್ಥಾನ ಹೆಚ್ಚು ದಕ್ಕಿದ್ರೆ ಇಷ್ಟೊತ್ತಿಗಾಗಲೇ ಸಂವಿಧಾನ, ಗಣತಂತ್ರ, ಪ್ರಜಾಪ್ರಭುತ್ವ ವ್ಯವಸ್ಥೆ ಬದಲಾಗಿ ಸರ್ವಾಧಿಕಾರ ಜಾರಿಗೆ ಬಂದಿದೆ. ಯು ಜಿ ಸಿ ಪ್ರಕಟಿಸಿರುವ ಹೊಸ ಕರಡಿನ ನೀತಿಯನ್ನು ಕೂಡಲೇ ರದ್ದುಗೊಳಿಸಲು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಒತ್ತಾಯಿಸುತ್ತದೆ ಎಂದರು.
ಇದು ಹಿಂದಿ ಭಾಷೆಯನ್ನು ರಾಷ್ಟ್ರಭಾಷೆಯಾಗಿ ಏನು ಮಾಡಬೇಕಂತಕ್ಕಂಥದ್ದು ಮತ್ತು ಒಕ್ಕೂಟದ ಬುನಾದಿಯ ವ್ಯವಸ್ಥೆಯನ್ನು ರಾಜ್ಯಗಳ ಆಡಳಿತದ ಮೇಲೆ ಹತೋಟಿಯಲ್ಲಿರ್ತಕ್ಕಂಥ ಎಲ್ಲ ಪ್ರಯತ್ನಗಳೇನಪ್ಪ ಅಂತಂದರೆ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಕ್ಕಂಥದ್ದು. ವಿಶೇಷವಾಗಿ ಸಂವಿಧಾನದ ನಿಯಮದಂತೆ ಇವತ್ತು ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿ ಅಂಥೇಳಿ ಆಡಳಿತ ಅನುಕೂಲಕ್ಕಾಗಿ ಇವತ್ತು ಸಂವಿಧಾನದ ನಿಯಮದಂತೆ ವಿಂಗಡಣೆ ಮಾಡಿರ್ತಕ್ಕಂಥದ್ದು. ರಾಜ್ಯ ಪಟ್ಟಿಯಲ್ಲಿ ಅದರ ಅಧಿಕಾರ, ಅದರ ವ್ಯಾಪ್ತಿಗಳು ಮತ್ತು ಹಲವಾರು ವಿಷಯಗಳಲ್ಲಿ ಏನಪ್ಪ ಅಂದರೆ ಕ ಅದಕ್ಕೆ ಇರ್ತಕ್ಕಂಥದ್ದು ಕೇಂದ್ರದ ವ್ಯಾಪ್ತಿಗಳು ಮತ್ತು ಅದರ ಅಧಿಕಾರಗಳಿರ್ತಕ್ಕಂಥದ್ದು. ಆದರೆ ಕೇಂದ್ರ ಸರ್ಕಾರ ರಾಜ್ಯ ಅಧಿಕಾರದ ವ್ಯಾಪ್ತಿಯನ್ನು ಮೀರಿ ಇವತ್ತೇನಪ್ಪ ಅಂದರೆ ಕೇಂದ್ರ ರಾಜ್ಯ ಸರ್ಕಾರದ ಅಧಿಕಾರಗಳನ್ನು ಮೊಟಕುಗೊಳಿಸ್ತಕ್ಕಂಥ ಮತ್ತು ರಾಜ್ಯ ಸರ್ಕಾರದ ಅಧಿಕಾರಗಳನ್ನು ಕಿತ್ಕೊಳ್ತಕ್ಕಂಥ ಹಲವಾರು ಏನಪ್ಪ ಅಂದರೆ ಇವತ್ತು ಉದಾಹರಣೆಗಳನ್ನು ನೋಡ್ತಾ ಇದ್ದೇವೆ. ವಿಶೇಷವಾಗಿ ಏನಂತಂದರೆ ಇವತ್ತು ವಿಶ್ವವಿದ್ಯಾಲಯಗಳ ಅನುದಾನ ಆಯೋಗ ಒಂದು ಹೊಸ ಕರಡು ನೀತಿ ಜಾರಿಗೆ ತಂದಿರತಕ್ಕಂಥದ್ದು. ಅದು ಎಂಥದ್ದು ಅಂತಂದರೆ ಇವತ್ತು ಕುಲಪತಿಗಳ ನೇಮಕ ಮತ್ತು ಬೋಧಕ ಬೋಧಕೇತರರ ನೇಮಕಗಳು ಮಾಡಿರ್ತಕ್ಕಂಥದ್ದು. ಮೊದಲೇ ರಾಜ್ಯ ಸರ್ಕಾರಗಳ ಆ ಹಿಡಿತದಲ್ಲಿರ್ತಕ್ಕಂಥದ್ದು, ರಾಜ್ಯ ಸರ್ಕಾರಗಳು ಏನಪ್ಪ ಅಂತಂದರೆ ಅದು ಮಾಡ್ತಕ್ಕಂಥದ್ದು. ಈಗ ಯು ಜಿ ಸಿ ಅಂದರೆ ವಿಶ್ವವಿದ್ಯಾಲಯಗಳ ಅನುದಾನದ ಆಯೋಗ ಇವತ್ತು ಹೊಸ ಕರಡು ನೀತಿ ಜಾರಿಗೆ ತಂದು ಇವತ್ತೇನಂತಂದರೆ ರಾಜ್ಯ ಸರ್ಕಾರದ ಆ ಅಧಿಕಾರಗಳನ್ನು ಕಿತ್ಕೊಂಡು ಇವತ್ತು ಯು ಜಿ ಸಿ ಅಂದರೆ ಪರೋಕ್ಷವಾಗಿ ಏನಪ್ಪ ಅಂತಂದರೆ ಕೇಂದ್ರ ಸರ್ಕಾರಕ್ಕೆ ಆ ಅಧಿಕಾರ ಕೊಡ್ತಕ್ಕಂಥ ಎಲ್ಲ ಹುನ್ನಾರಗಳನ್ನು ಇವತ್ತು ನಡೆದಿರ್ತಕ್ಕಂಥದ್ದು. ಇವತ್ತು ದೇಶದಲ್ಲಿರ್ತಕ್ಕಂಥ ಎಲ್ಲ ಕೇಂದ್ರ ವಿಶ್ವವಿದ್ಯಾಲಯಗಳು ಇವತ್ತು ಆರ್ ಎಸ್ ಎಸ್ ಕಾರ್ಯಾಲಯಗಳಾಗಿ ಮಾರ್ಪಾಡು ಹೊಂದಿರ್ತಕ್ಕಂಥದ್ದು ಇವತ್ತು ನೋಡ್ತಾ ಇದ್ದೇವೆ. ಇವತ್ತು ಶಿಕ್ಷಣ ವ್ಯವಸ್ಥೆಯಲ್ಲಿ ಏನಂತಂದರೆ ಜಾತಿ ತಾರತಮ್ಯ ಮೂಡ್ತಕ್ಕಂಥದ್ದು, ಶಿಕ್ಷಣ ಓದಿರ್ತಕ್ಕಂಥ ಯುವಕರಲ್ಲಿ ಏನಪ್ಪ ಅಂದರೆ ದೇಶದ ಬಗ್ಗೆ, ದೇಶದ ಅಭಿವೃದ್ಧಿ ಬಗ್ಗೆ ಇವತ್ತು ವಿಚಾರ ಮೂಡಿಸ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಮಾಡೋದು ಏನಂತಂದರೆ ಇವತ್ತು ಕೋಮುವಾದಗಳ ವಿಚಾರಗಳನ್ನೇನಪ್ಪ ಅಂದರೆ ವಿಶ್ವವಿದ್ಯಾಲಯಗಳಂಥ ವ- ಏನು ಉನ್ನತ ವ್ಯಾಸಂಗ ಮಾಡ್ತಕ್ಕಂಥ ಆ ಇವತ್ತು ವಿಶ್ವವಿದ್ಯಾಲಯ ಅಂಥ ವಾತಾವರಣ ಮೂಡಿಸ್ತಕ್ಕಂಥದ್ದು. ಇವತ್ತು ಕೇಂದ್ರ ಸರ್ಕಾರ ಇವತ್ತೇನಂತ ಪರೋಕ್ಷವಾಗಿ ಏನಂತಂದರೆ ಯು ಜಿ ಸಿ ಅಂದರೆ ವಿಶ್ವವಿದ್ಯಾಲಯಗಳ ಅನುದಾನದ ಆಯೋಗ ತನ್ನ ಹಿಡಿತದಲ್ಲಿ ತೆಗೆದುಕೊಂಡು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.